ಐದು ಶವಗಳನ್ನು ಮಾಡ್ತಾರಂತ ನೋಡಿ. ಇದೊಂದು ಸಮಾಧಿಯಲ್ಲಿ ಐದು ಶವಗಳನ್ನು ಸಮಾಧಿ ಮಾಡಿದ್ದಾರೆ ನೋಡಿ. 94, 98, ಈ ಥರ 2021 ತನಕ ಐದು. ಜಾಗದ ಕೊರತೆ ಇದೆ, ಆದ್ದರಿಂದ ಒಂದೇ ಸಮಾಧಿಯಲ್ಲಿ ನಾಲ್ಕು ಐದು ಮಂದಿ ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಆ ಥರ ಇಲ್ಲಿ ಕಾಯಂ ನಡೀತಾ ಇರ್ತವೆ. ಅವ್ರವ್ರ ಸಂಬಂಧಿಕರ ಶವಗಳನ್ನು ಒಂದೇ ಸಮಾಧಿಯಲ್ಲಿ ಸಂಸ್ಕಾರ ಮಾಡ್ತಾ ಇರ್ತಾರೆ. ಇದು ಯಾಕಂದರೆ ಬೆಂಗಳೂರಲ್ಲಿ ಉಳಿಲಿಕ್ಕೂ ಜಾಗ ಇಲ್ಲ, ಸ್ಮಶಾನದಲ್ಲೂ ಜಾಗ ಇಲ್ಲ, ಅಷ್ಟು ಒತ್ತಡ ಇದೆ ಇಲ್ಲಿ ಜಾಗಕ್ಕೆ. ನೋಡಿ, ಸ್ಮಶಾನದಲ್ಲೂ ಒಂದು 3 ಅಡಿ 6 ಅಡಿ ಜಾಗ ಸಿಗೋದು ಕಷ್ಟ ಅಂತ ಇದರಿಂದ ಸಾಬೀತಾಗುತ್ತೆ. ಒಂದೊಂದು ಸಮಾಧಿಯಲ್ಲಿ ನಾಲ್ಕು ಐದು ಜನನ ಶವನ ಸಮಾಧಿ ಮಾಡಿದ್ದಾರೆ. ಕೆಲವೊಂದು ಕಡೆ 10 ಶವಗಳನ್ನು ಸಹ ಇಲ್ಲಿ ಸಮಾಧಿ ಮಾಡಿದ್ದಾರೆ. ಇದು ಕಲ್ಪಲ್ಲಿ ಸ್ಮಶಾನ. ಆದರೆ BBMP ಇದನ್ನು ಸಂಪೂರ್ಣ ಕೆಟ್ಟದಾಗಿ ನಿರ್ವಹಣೆ ಮಾಡಿದೆ. ಯಾವುದೇ ನಿರ್ವಹಣೆ ಇಲ್ಲ BBMPಯಿಂದ, ಅತ್ಯಂತ ಕೆಟ್ಟದಾಗಿ ನಿರ್ವಹಣೆ ಮಾಡಿದ್ದಾರೆ. ಇದು BBMP ಸ್ವಚ್ಛತೆ ಕಾಪಾಡ್ತಾ ಇಲ್ಲ ನೋಡಿ. ಒಂದೊಂದು ಸಮಾಧಿ ನಾಲ್ಕು ಐದು ಮಂದಿ ಶವಗಳನ್ನು ಸಮಾಧಿ ಮಾಡ್ತಾ ಇದ್ದಾರೆ ಸಂಸ್ಕಾರ. ಸ್ವಚ್ಛತೆ ಕಾಪಾಡೋದ್ರಲ್ಲಿ BBMP ಅಂತ ಸಂಪೂರ್ಣ ವೈಫಲ್ಯ ನೋಡಿ. ಅಲ್ಲಲ್ಲೇ ಕಸದ ರಾಶಿಗಳು. ಕೊನೆ ಅಂತಿಮ ಮಲಗಿದ್ರು ಅವ್ರಿಗೆ ಶಾಂತಿ ಇಲ್ಲ, ಸ್ವಚ್ಛತೆ ಇಲ್ಲ. ನಂತರ ಒಂದು ಸಮಾಧಿ ಕೆಳಗೆ ಇನ್ನೊಂದು ಹಾಕ್ತಾ ಇರ್ತಾರಲ್ಲ, ಎರಡು ಮೂರು ಹಾಕಿದೆ.
ಎರಡು ಮೂರು ಹಾಕಿದ್ದಾರೆ.
ಒಂದೊಂದು ಸಮಾಧಿಯಲ್ಲಿ ಎರಡು ಮೂರು ಶವನ
ನಾಲ್ಕು 10ನು ಹಾಕಿದ್ದಾರೆ.
ಓ, ಒಂದೊಂದು ಸಮಾಧಿಯಲ್ಲಿ ಹತ್ತತ್ತು ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಅವ್ರವ್ರ ಸಂಬಂಧಿಕರದ್ದೇ ಹಾಕಿರ್ತಾರೆ.
ಹೌದು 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 ಅವ್ರದ್ದು ಅಣ್ಣ ತಮ್ಮ ಅಕ್ಕ ತಂಗಿ ಅವ್ರದ್ದು.
ಅವ್ರವ್ರ ರಿಲೇಟಿವ್ಸ್, ಹಾಂ, ಅಣ್ಣ ತಮ್ಮ ಅಕ್ಕ ತಂಗಿ ಆ ಥರದ್ದೆಲ್ಲ ಸಮಾಧಿ ಇಲ್ಲೇ ಒಂದೇ ಸಮಾಧಿಯಲ್ಲಿ ಮಾಡಿರ್ತಾರೆ. ಕೆಲವೊಂದು ಕಡೆ 10 ಸಹ ಮಾಡಿದ್ದಾರೆ, 2 3 ಮಾಡಿದ್ದಾರೆ. ಆ ಥರ ಅಂದರೆ ಜಾಗ ಇಲ್ಲ ಮಾಡಲಿಕ್ಕೆ.
ಹೌದು.
ನೋಡಿ, ಬೆಂಗಳೂರಲ್ಲೂ ಜಾಗ ಇಲ್ಲ, ಇಲ್ಲಿ ಸಮಾಧಿ ಸ್ಮಶಾನದಲ್ಲೂ ಜಾಗ ಇಲ್ಲ, ಸತ್ತ ಮೇಲೂ ಜಾಗ ಇಲ್ಲ, ಹುಟ್ಟಿದಾಗೂ ಇಲ್ಲಿ ಒಂದು ಅಡಿ ಜಾಗಕ್ಕಾಗಿ ಹೋರಾಟ ಮಾಡಬೇಕು. ಸತ್ತಾಗಲೂ ಜಾಗ ಇಲ್ಲ. ಯಾಕಂದರೆ ಒಂದೊಂದು ಸಮಾಧಿಯಲ್ಲಿ 8-10 ಶವಗಳನ್ನು ಇಲ್ಲಿ ಅಂತ್ಯಕ್ರಿಯೆ ಮಾಡಿದಾರಂತ ಇವರು ಆಂಟೋನಿ ಸ್ವಾಮಿ ಕುಟ್ಟಿ ಅವರು ಹೇಳ್ತಾ ಇದ್ದಾರೆ. ಇವರು BBMPಯಿಂದ ಕಳೆದ 35 ವರ್ಷದಿಂದ ಇಲ್ಲಿ ಸಮಾಧಿ ಇಲ್ಲಿ ಸ್ಮಶಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವ್ರ ಕುಟುಂಬನ ಇಲ್ಲೇ.
ಜಾತಿ ಮತ ಮುಖ್ಯ ಅಲ್ಲ, ಯಾವ ಕೆಲಸ ಮಾಡ್ತಾರೆ ಅದು ಮುಖ್ಯ. ಡಾಕ್ಟರ್.
ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರಿನ ಕಾಕ್ಸ್ಟೌನ್ ವ್ಯಾಪ್ತಿಯಲ್ಲಿರುವ ಕಲ್ಲಲ್ಲಿ ಸ್ಮಶಾನ. ಇದು ಬೆಂಗಳೂರಿನ ಅತ್ಯಂತ ದೊಡ್ಡ ಸ್ಮಶಾನ. ಇಲ್ಲಿ 3 ಥರನೂ ಹೆಣವನ್ನು ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಒಂದು ಸಮಾಧಿ ರೂಪದಲ್ಲೂ ಮಾಡ್ತಾ ಇದ್ದಾರೆ, ನಂತರ ವಿದ್ಯುತ್ ಚಿತಾಗಾರದ ವ್ಯವಸ್ಥೆಯೂ ಇದೆ, ನಂತರ ಕಟ್ಟಿಗೆಯಿಂದ ಶವ ಸುಡುವುದು, ಕಟ್ಟಿಗೆ ಮೂಲಕ ಶವ ಸುಡುವ ಪದ್ಧತಿಯಿಂದ ಇದೆ. 3 ಪದ್ಧತಿನೂ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಲಕ್ಷಾಂತರ ಜನರ ಸಮಾಧಿಗಳನ್ನು ನೀವು ನೋಡ್ಬೋದು. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಅಂತ ಒಂದು ಹಾಡು ಬರ್ತಾ ಇದೆ. ಕೋಟೆ ಕಟ್ಟಿ ಮೆರೆದವರೆಲ್ಲ ಕೊನೆಗೆ ಶಾಂತವಾಗಿ ಮಲಗಿಬಿಟ್ಟಿದ್ದಾರೆ.
ನಿಶ್ಚಿಂತೆಯಿಂದ ಮಲಗಿಬಿಟ್ಟಿದ್ದಾರೆ. ಕೋಟೆನಿಲ್ಲ, ಏನಿಲ್ಲ, ಬರೀ ಸಮಾಧಿಗಳಷ್ಟೇ ಉಳಿದಿದೆ ನೋಡಿ. ಸಮಾಧಿಯಲ್ಲಿ ಇನ್ನೊಂದು ವಿಶೇಷ ಅಂದರೆ ಒಂದೊಂದು ಸಮಾಧಿಯಲ್ಲಿ 5-6 ಶವಗಳನ್ನು ಸಹ ಸಮಾಧಿ ಮಾಡಿದ್ದಾರೆ ಅವರ. ಯಾಕಂದರೆ ಇಲ್ಲಿ ಜಾಗದ ಕೊರತೆ ಇರೋದ್ರಿಂದ ಅವರವ್ರ ಸಂಬಂಧಿಕರ ಶವಗಳನ್ನು ಅದೇ ಹಳೆ ಸಮಾಧಿಯಲ್ಲೇ ಬಂದು ಮತ್ತೆ ಸಮಾಧಿ ಮಾಡೋ ಪದ್ಧತಿನೂ ಇಲ್ಲಿ ನಡೀತಾ ಇದೆ. ಕೆಲವೊಂದು ಕಡೆ 2, 3, 5, 6 ಶವಗಳನ್ನು ಇಲ್ಲಿ ಕಲ್ಲಹಳ್ಳಿ ಸ್ಮಶಾನದಲ್ಲಿ ಸಮಾಧಿ ಮಾಡಿದ್ದಾರೆ ನೋಡಿ. ಇದೊಂದು 54 ಎಕರೆ ಪ್ರದೇಶ ಇದೆ. ಇದು ಅತಿ ದೊಡ್ಡ ಸ್ಮಶಾನ ಇದು ಬೆಂಗಳೂರಿನ BBMP ವ್ಯಾಪ್ತಿಯಲ್ಲಿ ಬರೋದು ನೋಡಿ. ಒಂದು ಲಕ್ಷಾಂತರ ಶವಗಳನ್ನು ಇಲ್ಲಿ ಸಮಾಧಿ ಮಾಡಿದ್ದಾರೆ. ಲಕ್ಷಾಂತರ ಶವಗಳು ನೋಡಿ, ಎಲ್ಲಿ ನೋಡಿದ್ರು ಬರೀ ಸಮಾಧಿಗಳೇ ಶಾಂತವಾಗಿ ಮಲಗಿಬಿಟ್ಟಿದೆ. ಆತ್ಮಗಳು ಪ್ರಕೃತಿಯಲ್ಲಿ ಲೀನ ಆದಮೇಲೆ ಬರೀ ದೇಹ ಮಣ್ಣಾಗಿ ಇಲ್ಲ ಆಗ್ಬಿಟ್ಟಿದೆ. ಆತ್ಮ ಸಂಪೂರ್ಣ ಗಾಳಿ ಬೆಳಕಿನ ಜೊತೆ ಲೀನ ಆದಮೇಲೆ ಉಳಿಯೋದು ಬರೀ ಮಣ್ಣು. ದೇಹ ಪೂರ್ತಿ ಮಣ್ಣು, ಮಣ್ಣಿಂದಲೇ ಹುಟ್ಟಿದ ದೇಹ ಕೊನೆಗೆ ಮಣ್ಣೇ ಸೇರುತ್ತೆ, ಮಣ್ಣಾಗ್ಬಿಡುತ್ತೆ. ಇದು ಪ್ರಕೃತಿಯ ಒಂದು ನಿರಂತರವಾದ ನಿಯಮ ಇದು ನೋಡಿ. ಇದು ಸಮಾಧಿ. ಇಲ್ಲಿ ಒಂದು 10ರಿಂದ 15 ಕುಟುಂಬಗಳಲ್ಲಿ ವಾಸ ಮಾಡ್ತವೆ ಈ ಸಮಾಧಿ ಪ್ರದೇಶದಲ್ಲಿ. ಮತ್ತು ತುಂಬ ಜನ ಬರ್ತಾರೆ, ಅವರವರ ಸಂಬಂಧಿಕರ ಸಮಾಧಿಗಳಲ್ಲಿ ಕೂತ್ಕೊಂಡು ಅಥವಾ ಮಲಗಿ ವಿಶ್ರಾಂತಿ ಪಡೆದು ಹೋಗೋ ಪದ್ಧತಿನೂ ಇಲ್ಲೇ ಇದೆ. ಮತ್ತು ಪ್ರತಿ ಶಿವರಾತ್ರಿಗೆ ಇಲ್ಲೊಂದು ವಿಶೇಷ ಪೂಜೆ ನಡೆಯುತ್ತೆ. ಕುರಿ ಕೋಳಿಗಳನ್ನು ಬಲಿ ಕೊಡ್ತಾರೆ. ಪ್ರತಿ ನೈಟ್ ಪೂರ್ತಿ ಇಲ್ಲಿ ರಿಚುವಲ್ಸ್, ಪೂಜೆಗಳು, ಪುನಸ್ಕಾರ, ಜಾತ್ರೆಗಳು ನಡೆಯುತ್ತೆ ಅಲ್ಲಿ ಶಿವರಾತ್ರಿ. ಇದು ಬೆಂಗಳೂರಿನ ಒಂದು ಅತ್ಯಂತ ದೊಡ್ಡ ಒಂದು ಸ್ಮಶಾನ ಅಂತಲೇ ಹೇಳ್ಬೋದು. ಯಾಕಂದರೆ BBMP ವ್ಯಾಪ್ತಿಯಲ್ಲಿ ಇರ್ಬೋದು, ಆದರೆ ನಿರ್ವಹಣೆ ಅತಿ ಕೆಟ್ಟದಾಗಿ ನಿರ್ವಹಣೆ ಮಾಡಿದ್ದಾರೆ, ಸರಿಯಾಗಿ ನಿರ್ವಹಣೆ ಇಲ್ಲ ಈ ಸಮಾಧಿ ಸ್ಮಶಾನ ಪ್ರದೇಶದಲ್ಲಿ. ನಿರ್ವಹಣೆ ಇಲ್ಲ ನೋಡಿ, ನಿರ್ವಹಣೆ ಅಷ್ಟೊಂದು ನೀಟಾಗಿ ಮಾಡಿಲ್ಲ ನೋಡಿ. ಉದ್ದಕ್ಕೂ ನೋಡಿದ್ರು ನೋಡಿ ಸ್ಮಶಾನ ಉದ್ದಕ್ಕೂ ನೋಡಿದ್ರು ಎಲ್ಲ ನೋಡಿ, ಜನ ಬರ್ತಾರೆ. ಭಾನುವಾರ ಸಮಯದಲ್ಲಿ ಬಂದು ಅವ್ರ ಸಂಬಂಧಿಕರುಗಳಿಗೆ ಪೂಜೆ ಮಾಡ್ತಾರೆ, ಹೋಗ್ತಾರೆ. ಮತ್ತು ನೋಡಿ, ಸಂಬಂಧಿಕರ ಸಮಾಧಿಗಳ ಮೇಲೆ ಮಲಗ್ತಾರೆ, ಕೂತ್ಕೊಳ್ತಾರೆ. ಇದು ಕಲ್ಪಲ್ಲಿ ಸ್ಮಶಾನನೇ ಅಂತ ಹೇಳ್ಬೋದು ನೋಡಿ. ಕಲ್ಪಲ್ಲಿ ಸ್ಮಶಾನ 53 ಎಕರೆ ಪ್ರದೇಶದಲ್ಲಿ, 54 ಎಕರೆ, 50 ಎಕರೆಗಿಂತ ಅಧಿಕ ಪ್ರದೇಶದಲ್ಲಿ ಸ್ಮಶಾನ ಇದೆ. ಬೆಂಗಳೂರಿನ ಅತಿ ದೊಡ್ಡ ಸ್ಮಶಾನ ಇದು. ಸ್ಮಶಾನದಲ್ಲಿ ಶವ ಸುಡುವ ಪ್ರದೇಶ ಇದು. ಶವವನ್ನು ಅಲ್ಲೇ ಸುಡ್ತಾರೆ ನೋಡಿ. ಇದು ನೋಡಿ, ಇಲ್ಲಿ ಒಂದು BBMP ಒಂದು ಬೋರ್ಡ್ ಹಾಕಿದೆ. ರುದ್ರಭೂಮಿಯಲ್ಲಿ ಯಾವುದೇ ಕಾರಣಕ್ಕೂ ಶವ ಸಂಸ್ಕಾರದ ನಂತರ ಗೋರಿ ನಿರ್ಮಾಣವನ್ನು ನಿಷೇಧಿಸಲಾಗಿದೆ. ಯಾವುದೇ ವ್ಯಕ್ತಿಗಳು ಅತಿಕ್ರಮಣ ಪ್ರವೇಶ ಮಾಡಿ ಗೋರಿ ನಿರ್ಮಿಸಿದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ BBMP ಒಂದು ನೋಟಿಸ್ ಹಾಕಿದೆ. ಯಾಕಂದರೆ ಇಲ್ಲಿ ಜಾಗದ ಕೊರತೆ ಇದೆ. ಜಾಗದ ಕೊರತೆಯಿಂದ ಇದೊಂದು ನೋಟಿಸ್ ಹಾಕಿದ್ದಾರೆ BBMP ಅವರು, ಯಾವುದೇ ರೀತಿ ಗೋರಿ ನಿರ್ಮಾಣ ಮಾಡಬಾರ್ದು ಅನ್ನೋ ಥರ. ಹಾಂ, ಇದು BBMP ಅವರು ಹಾಕಿದ್ದಾರೆ ಕಲ್ಲಹಳ್ಳಿಯಲ್ಲಿ.